ಹ್ಮ್ ಏನಯ್ಯ ನಿನ್ನ ಅವಸ್ಥೆ, ಎಲ್ಲಿ ತಂದು ಕುಂದಿರ್ಸಿಬಿಟ್ಟಾರ ನಿನ್ನ? ಹಾ, ಆಗ ನಿನಗೆ ಹೂವು ಹಣ್ಣು ತುಪ್ಪದ ಅಭಿಷೇಕ, ಪೂಜೆ ಪುನಸ್ಕಾರ, ಆಡಂಬರ ಡೊಳ್ಳ, ಜಾತ್ರಿ ಯಾವ ಲೆವೆಲ್ಗೆಲ್ಲ ಒತ್ತು ಮರಿಸಿದ್ರಿ ನಿನ್ನ. ನೋಡಯ್ಯ, ಈಗ ಎಲ್ಲಿ ತಂದು ಕುಂದಿರ್ಸ್ಯಾರ ನಿನ್ನ? ಮುಂದೊಂದು ಉದ್ನಿ ಕಡ್ಡಿ ಹಚ್ಚರು ದಿಕ್ಕಿಲ್ಲ ನಿನಗೆ. ಹಾ, ಅದಕ್ಕೆ ನಾನು ಈ ಆಡಂಬರದ ಮೂರ್ತಿಗಳನ್ನ, ಈ ಆಡಂಬರದ ಪೂಜೆ ಪುನಸ್ಕಾರಗಳನ್ನ ನಂಬಂಗಿಲ್ಲ. ಹ್ಮ್ ಜನರು ಹೆಂಗ್ ಬೇಕಂಗ್ ಸೃಷ್ಟಿ ಮಾಡ್ಕೊಂತಾರ, ಅವ್ರ ತಕ್ಕಂಗ ಮೂರ್ತಿಗಳ ಕೆತ್ತಿ ದೇವ್ರ ಸೃಷ್ಟಿ ಮಾಡ್ಕೊಳ್ತಾರ. ನಾನ್ ಹಂಗಲ್ಲ, ದೇವ್ರು ಇದ್ದಾನೆ ಮೂರ್ತಿ ಒಳಗಲ್ಲ, ನಾವು ಆರಾಧಿಸುವ ಮನಸ್ಸೊಳಗ, ನಾವು ಕಾಣೋ ಭಾವನೆ ಒಳಗ ದೇವ್ರಿದ್ದಾನೆ. ಅದು ತಂದೆ ತಾಯಿ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೋ ಒಂದು ಪ್ರೀತಿ ಪ್ರೇಮದೊಳಗಾಗಿರ್ಬೋದು, ಅಥವಾ ಸಹಾಯ ಮಾಡೋ ರೂಪದೊಳಗಾಗಿರ್ಬೋದು. ನಾನು ಈ ತರ ದೇವ್ರ ನಂಬಂಗೆ ನಾನ್ ನಂಬದೇ ಇಲ್ಲ. ಯಾ ನೀನ್ ಕಲ್ಲು, ಜಸ್ಟ್ ನೀನು ಜಸ್ಟ್ ಕಲ್ಲು, ಆ ಕಲ್ಲೊಳಗೆ ನೀನ್ ಕೆತ್ತಿ ಕುಂದ್ರಿಸ್ಯಾರ ಅಷ್ಟ, ನೀ ದೇವ್ರೇ ಅಲ್ಲ. ಫಸ್ಟ್ ಆಫ್ ಆಲ್ ನಿನ್ ಮುಂದೆ ಬಂದು ಎದಕ್ಕೆ ಈ ರೀತಿ ಹೇಳಕತ್ತೀನಿ? ದೇವ್ರಲ್ಲ ಅಂತ ನಾನೇ ಹೇಳ್ತಿದ್ದೀನಿ, ಬಂದು ನಿನ್ನಿದ್ರಿಗೆ ಹೇಳ್ತಿದ್ದೀನಿ. ಹ್ಮ್ ಮೊದ್ಲು ನನಗ್ ಬುದ್ಧಿ ಇಲ್ಲ ನೋಡಯ್ಯ. ನೀನು ಈ ರೀತಿ ಸಿಮೆಂಟು ಎಳ್ಳಿಲೆ ರೆಡಿಯಾಗಿ ಅಂತೇಳಿ ನಿನ್ ಕೈ ಬಿಟ್ಟು ಹೋಗ್ಯಾರ. ಅದ ಬಂಗಾರದ್ದು ಬೆಳ್ಳಿದು ಆಗಿದ್ರ ನೂರೆಂಟು ಸೆಕ್ಯೂರಿಟಿ ಇರ್ತಿತ್ತು ನಿನಗೆ, ಅಲ್ವಲ್ಲ? ಬಂಗಾರದಲ್ಲ ಬೆಳ್ಳಿದಲ್ಲ ನಿನ್ ಮೂರ್ತಿ. ಹಂಗಾಗಿ ನಿನ್ನ ಹತ್ರ ಉದ್ದಿನ ಕಡ್ಡಿ ಹಚ್ಚೋರು ಇಲ್ಲ, ಪೂಜೆ ಮಾಡೋರಿಲ್ಲ, ಹೂ ಇಡೋರು ಇಲ್ಲ, ಯಾರು ಇಲ್ಲ. ಅದಕ್ಕಂತನ ಈ ಜನರು ನಂಬಂತ ಮೂರ್ತಿಗಳನ್ನ, ಇವ್ರ ನಿಯಮಗಳನ್ನ ನಾ ಪಾಲಿಸಲ್ಲ, ನಂಬಲ್ಲ. ನನ್ನ ರೀತಿನೇ ಬೇರೆ, ನನ್ನ ನೀತಿನೇ ಬೇರೆ.
ಏನೋ ಮಾರ, ಯಾವ ನೋಡ್ರಿ ಬರೀ ಮೊಬೈಲ್ ಹುಡ್ಕ್ಯಂತ ಕುಂತಿರ್ತಲ್ಲ.
ಅಯ್ಯೋ ಅಣ್ಣ, ಇವಾಗಿನ ಕಾಲದಾಗ ಮೊಬೈಲ್ ಇಲ್ಲಾರ್ದ ಜೀವನನೇ ಇಲ್ಲ ನಂಗೆ ಆಗಿ ಹೋಗೈತಿ. ಮೊಬೈಲ್ ಬಿಟ್ರ ಚಿಕ್ಕ ಮಕ್ಳ ಸಮೇತ ಮೊಬೈಲ್ ಬಿಡ್ಲಾರ್ದಂಗ ಜೀವನ ಆಗಿ ಇವಾಗ. ಇದ್ರೊಳಗ ಪೂಜೆ ಪುನಸ್ಕಾರನ ಇದ್ರಾಗ ನಡ್ಸಕತ್ತಾರ, ಇವಾಗ ಆನ್ಲೈನ್ ಒಳಗ ನಡ್ಸಕತ್ತಾರ ಎಲ್ಲದು.
ಎಲ್ಲ ತಲೆ ಕೆಟ್ಟು ಬಿಡತಿ ಮೊಬೈಲ್ ಸಲಾಗಿ, ಹುಚ್ಚಿಡ್ದಾಗತ್ತದ ಮಂದಿಗೆ.
ಹೇಳ್ದ್ನಲ್ಲ, ಜೀವನ ಬಿಟ್ಟೆವು, ಜೀವ ಬಿಟ್ಟೆವು, ಮೊಬೈಲ್ ಬಿಡಂಗಿಲ್ಲ ನಂಗೆ ಆಗಿ ಹೋಗೈತಿ ಇವಾಗಿನ ಪ್ರಪಂಚ.
ಇಲ್ಲ, ಈಗ ಜಗತ್ತಿನ ಹಂಗೈತಿ.
ಅಯ್ಯೋ.
ಮ ಸಣ್ಣ ಮಕ್ಳ ಕೈಯಾಗ ಕೂಡ ಮೊಬೈಲ್.
ನೀವು ಇದಕ್ಕೆ ಅಡಾಪ್ಟ್ ಆಗಿದ್ರೆ ಮು- ಮುಂಚೆನಿಂದ ಮೊಬೈಲ್ ಬಿಟ್ಟು ಕುಂದಿರ್ತಿದ್ದಿಲ್ಲ, ನಿಮ್ಗೆ ಗೊತ್ತಿಲ್ಲ, ಹಂಗಾಗಿ ಹಿಡಿಯವಲ್ರಿ ಆಟ.
ನಮಗೆಲ್ಲ ನಮ್ಮ ಕಾ ನಮ್ಮ ಕಾಲ್ ಕಾಲ ಅವೆಲ್ಲ ಇದ್ದಿದ್ದಿಲ್ಲ ಮೊಬೈಲ್ ಎಲ್ಲ. ನಾಲ್ಕು ಮಂದಿ ದೋಸ್ತರು ಪಾಸ್ತರು ಮಾತಾಡ್ಕೊಂತ ನಾವು ಯಾವ್ದಾರ ಒಂದು ಮಾತಾಡ್ಕೊಂಡ್ ಕುಂದ್ರಿದ್ವಪ್ಪ.
ನಿಮಗೆ ಅವಾಗ ಮೊಬೈಲ್ ಯೂಸ್ ಮಾಡಿ ಅಭ್ಯಾಸ ಇಲ್ಲ, ಹಂಗಾಗಿ ಅನ್ನಕತ್ತೀರಿ. ನಿಮಗೂ ಮೊಬೈಲ್ ಅಭ್ಯಾಸ ಇದ್ದಿದ್ರ ಕಂಟಿನ್ಯೂ ಯೂಸ್ ಮಾಡ್ತೀರಿ. ಇವಾಗ ನಿಮ್ಗೆ ಏನ ಇದ್ರ ಬಗ್ಗೆ ಗೊತ್ತಾತಂದ್ರ ಮೊಬೈಲ್ ಬಿಟ್ಟಿರಲ್ಲ ನೀವು. ಪಕ್ಕಕ್ಕ ನಾ ಕುಂತಿದ್ರೆ ನಾನು ಮಾತಾಡ್ಸಲ್ಲ, ನೀವು ಇದನ್ನ ಹಿಡ್ಕೊಂಡು ಕುಂತ್ ಬಿಟ್ಟಿರ್ತೀರಿ.
ಈಗಿನ ಕಾಲ ಈಗಿನ ಕಾಲನ ಹಂಗೈತಿ, ಏನ್ ಮಾಡ್ತಾಕತ್ತೀವಿ.
ಅಭ್ಯಾಸ ನಂಗೆ ಆಗ್ಬಿಡ್ತದ.
ಮಗು, ಏನು ಮಗು, ಲಕ್ಷ್ಮಿ ಡಣ ಡಣ ಜಣ ಜಣ ಅಂತಂದೇಳಿ ನಿನ್ನ ಮುಖದಾಗ ತಾಂಡವಾಡಕತ್ತಾಳ.
ಹೌದಾ? ಇಲ್ಲಿ ಕಾಣ್ತಾ ಇಲ್ಲ ಲಕ್ಷ್ಮಿ ನನ್ನ ಮುಖದಾಗ.
ಹಂಗಲ್ಲ ಮಗು, ನಾನು ಹೇಳಿದ್ದು ಅದೃಷ್ಟ ಲಕ್ಷ್ಮಿ ನಿನ್ನ ಮುಖದಾಗ ತಾಂಡವಾಡಕತ್ತಾಳ. ಅದೃಷ್ಟ ರೇಖೆ ಅನ್ನೋದು ತುಂಬಿ ತುಳ್ಕಕತೈತಿ ನಿನ್ನ ಮುಖದಾಗ. ನೀನು ಇಂದ ತುಂಬಾ ಕಷ್ಟಪಟ್ಟಿದ್ದಿ, ಸುಖದ ಸುಳಿವ ನಿನ್ನಲ್ಲಿರ್ಲಿಲ್ಲ, ಕಷ್ಟ ಕೈ ಬಿಡ್ಲಿಲ್ಲ, ಸಾಲಗಾರರ ಬೆನ್ನತ್ತಿ ಬೈಗಳದ ಬತ್ತಿನ ಕಟ್ಟ್ಯಾರ. ಆದ್ರ
ಆದ್ರ
ಒಂದು ಹುಡುಗಿ ನಿನ್ನ ಮೇಲೆ ಮನಸ್ಸು ಮಾಡಿದ್ಲು, ಆದ್ರ ಆಕೆ ನಿನ್ ಒಲಿಲೇ ಇಲ್ಲ. ಇದಕ್ಕೆಲ್ಲ ಪರಿಹಾರ ಆಗ್ಬೇಕಪ್ಪ ಅಂತಂದ್ರ ಒಂದು ಒಳ್ಳೆ ದೇವ್ರ ಪೂಜೆ ನೀನು ಮಾಡಿಸ್ಲೇಬೇಕು.
ಹಗ್ಗ ಅವನು ಅವನು ಶತಕೋಟಿ ದೇವ್ರುಗಳು ನಿನಗೆ ಹೇಳಿ ಕಳ್ಸ್ಯಾರ, ನೀ ಬಂದ್ ನನ್ನ ಹತ್ರ ಹೇಳ ದೇವ್ರ ಪೂಜೆ ಬೇರೆ ಮಾಡಿಸ್ಬೇಕಂತ. ಹೋಗಯ್ಯ, ಎಲ್ಲದನ ದೇವ್ರು ಕಣ್ಣಿ ಕಾಣ್ಲಾರ ದೇವ್ರನು ಅಂತಂದು ನೆಪಗಳು ಒಡ್ಡಿಕೊಂಡ್ ನಮ್ಮ ಹತ್ರ ಬಂದ್ಬಿಡ್ತೀರಿ ದುಡ್ಡಿನ ಸಲುವಾಗ, ಆ ಅದ್ರ ಸಲುವಾಗ, ಯಾವ ಸಲುವಾಗ.
ನೋಡು ಮಗು, ಆ ಶತಕೋಟಿ ದೇವ್ರುಗಳ ಬಗ್ಗೆ ಹಂಗೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೇಡ.
ಹೋ, ಶತಕೋಟಿ ದೇವ್ರುಗಳು ನೀವ್ ಯಾವ್ಯಾವ ರೀತಿ ಗುರುತಿಸ್ತೀರಿ ನಾ ದೇವ್ರುಗಳನ್ನ? ಆ ಒಂದೊಂದು ಜಾತಿ ಒಳಗ ಒಂದೊಂದ್ ದೇವ್ರಂತೆ, ಒಂದೊಂದ್ ಧರ್ಮದೊಳಗ ಒಂದೊಂದ್ ದೇವ್ರಂತೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪರ್ಷಿಯನ್, ಯಾವ್ಯಾವ ಮತ್ತ ಅದ್ರೊಳಗ ನೂರೆಂಟು ದೇವ್ರುಗಳು. ಅದು ಜಾತಿ ಮೇಲೆ, ವ್ಯಕ್ತಿ ಮೇಲೆ. ಇವಾಗಂದ್ರ ಕಣ್ಣಿ ಕಾಣ್ಲಾರ ದೇವ್ರನ್ನ ಅವಾಗ ಸೃಷ್ಟಿ ಮಾಡಿದ್ರಿ, ಕಣ್ಣಿ ಕಾಣೋ ಮನುಷ್ಯನ ದೇವ್ರ ಮಾಡಾಕತ್ತೀರಿ ನೀವು. ಎದ್ರಾಗ ಹುಡುಕಿಲ್ಲ ನೀ ದೇವ್ರ? ಇಲ್ಲೇ ಅದನ ಬಸವೇಶ್ವರ ದೇವ್ರ ಅಂತೀರಪ್ಪ. ಅದೇ ಆ ಬಸವೇಶ್ವರ ಹೊಲಕ್ಕೆ ಏನಾರ ಬಿದ್ರಪ್ಪ ಅಂದ್ರ ಬಡ್ದು ಓಡಿಸ್ತೀರಿ ಅದನ್ನ. ಒಂದ್ ತುತ್ತು ಊಟ ಹಾಕತ್ತದ ಹೊಲದೊಳಗ, ರೈತನಿಗೆ ಸಹಾಯ ಮಾಡ್ತಾ ಊಟ ಹಾಕತ್ತ. ಅದೇ ಮನಿ ಮುಂದೆ ಬಂದ್ರ ಅಥವಾ ಹೊಲಕ್ ಬಿದ್ರಪ್ಪ ಅಂದ್ರ ಬಡದು ಓಡಿಸ್ತೀರ. ಇಂದ ಈ ರೀತಿ ಗುಡಿ ಕಟ್ತೀರ ಬಸವೇಶ್ವರನ, ಇಲ್ಲಿ ಬಂದು ನೈವೇದ್ಯ ಎಲ್ಲ ಹಿಡಿತೀರ. ಅದೇ ಅದು ಬಂದ್ರಪ್ಪ ಯಾಕೆ ಮೇವ್ ಹಾಕಿ ಒಂದ್ ತುತ್ತು ಮೇವ್ ಹಾಕ್ಬಿಟ್ಟು ನೀರ್ ಹಾಕಿಡಂಗಿಲ್ಲ ಅದಕ್ಕ?
ನೋಡು, ನಿನಗೆ ಒಂದಲ್ಲ ಒಂದ್ ದಿವಸ ಬರಬಾರ್ದ ಕಷ್ಟ ಅಂತ ಬಂದಾಗ ಅವಾಗ ನಿನಗೆ ಗೊತ್ತಾಗತ್ತ ದೇವ್ರ ಐತೋ ಏನಿಲ್ಲ ಅನ್ನೋದು. ಇವತ್ತಲ್ಲ ನಾಳೆ ಆ ಕಷ್ಟ ನಿನಗೆ ಖಂಡಿತವಾಗಿ ಬಂದೇ ಬರುತ್ತಾ, ಅವಾಗ ನಿನಗೆ ದೇವ್ರ ಬೆಲೆ ಏನನ್ನೋದು ಗೊತ್ತಾಗೇ ಆಗತ್ತೆ.
ಕಷ್ಟ ಅಂತ ಬಂದ್ರೆ ದೇವ್ರ ನೆನ್ ಮಾಡ್ಕೊಂಡ್ ಅವನಲ್ಲ ನಾನ ಅದ್ ಪರಿಹಾರ ಹುಡ್ಕ್ಯಂತೀನಿ ಕುಂತ್ಕೊಂಡು. ನಿಮ್ಮಂಗ ಮೂರ್ ಕಲ್ಲು ಮೂರ್ತಿ ಮುಂದ್ ಹೋಗ್ಬಿಟ್ಟು ದೇವ್ರೇ ದೇವ್ರೇ ನೀನ ಪರಿಹಾರಸಪ್ಪ ಅಂತ ಯಾವತ್ತಿಗೂ ನಾ ಹೇಳಕ್ ಹೋಗಲ್ಲ.
ನೋಡು, ಯಾರನ್ನಾರ ಎದ್ರಕ್ಕೆ ಆ ದೇವ್ರನ್ನ ಮಾತ್ರ ಎದ್ರಕ್ಕೆ ಬೇಡ. ದೇವ್ರ ಕೈಲಿ ಆಗದಿರೋ ಕೆಲಸ ಯಾವುದೂ ಇಲ್ಲ.
ನಾ ಯಾ ದೇವ್ರನ್ನ ಎದ್ರಕ್ಕೆಂತಿಲ್ಲ, ಏನಿಲ್ಲ. ದೇವ್ರೇ ಇಲ್ಲ ಅಂತನೂ ನಾವು ವಾದಿಸ್ತಿಲ್ಲ. ಆದ್ರೆ ನೀವು ಆಚರಿಸ್ತಿರೋ ದೇವ್ರ ದೇವ್ರಲ್ಲ ಅಂತ ಹೇಳ್ತಿದ್ದೀನಿ. ಅಷ್ಟಕ್ಕೂ ನಿಮ್ ದೇವ್ರಿಗೆ ಹೇಳ ಬಾ ಇಲ್ಲಿ. ಇದು ನೀರು ಹೌದಾ? ಈ ನೀರ್ ನೀರಿನ ಮೇಲೆ ದೇವ್ರು ಅಂತ ಬರ್ತೋರ್ಸು ನನಗೆ. ಅದು ಅಳಕ್ ಬಾರ್ದು, ಹಂಗ ನಿಂದಿರ್ಬೇಕು. ನಿಮ್ ದೇವ್ರಿಗಿರೋ ತಕತ ನಾನು ನೋಡ್ಬೇಕು.
ಬರ್ರಿ, ಇದ್ರ ಮೇಲೆ ದೇವ್ರು ಅಂತ ಬರ್ರಿ. ಆ ಅಕ್ಷರ ಅಳಕ್ಬಾರ್ದು, ಆ ನೀರಿನ ಮೇಲೆ ನಿಂದಿರ್ಬೇಕು. ದೇವ್ರಿಗಿರೋ ತಾಕತ್ ಇವತ್ತು ನನ್ಗೆ ಗೊತ್ತಾಗ್ಬೇಕು. ದೇವ್ರ ಅದನ್ನ ಅನ್ನೋದು ಕನ್ಫರ್ಮ್ ಆಗ್ಬೇಕು. ನೀವು ಕಾಣಂತ ದೇವ್ರು ನನಗೆ ಅದನ್ನ ಅನ್ನೋದು ಕನ್ಫರ್ಮ್ ಆಗ್ಬೇಕು, ನಂಗೆ ತೋರಿಸ್ಕೊಡೋದು.
ಅಯ್ಯೋ ಚಪ್ಪ, ಅದ್ರ ಮೇಲೆ ದೇವ್ರು ಅಂತ ಯಾಕೆ ಬರ್ಬೇಕು? ಆ ಗಂಗಾ ಮಾತೆನೆ ನಾವು ದೇವ್ರು ಅಂತಂದೇಳಿ ಪೂಜೆ ಮಾಡ್ತೀವಿ. ಅದು ದೇವ್ರು ಅಂದ್ಮೇಲೆ ಅದ್ರ ಮೇಲೆ ದೇವ್ರು ಅಂತ ಬರೆದು ಗುರುತಿಸೋ ಅವಶ್ಯಕತೆ ಏನೈತಿ? ಅಷ್ಟ ಅಲ್ಲ, ಒಬ್ಬ ಗಾಡಿ ಹೊಡಿಯೋ ಡ್ರೈವರು ತನ್ನ ಗಾಡಿನ ದೇವ್ರಂತಾನ. ಭೂಮಿ ಮೇಲೆ ಉಳುಮೆ ಮಾಡುವ ಒಬ್ಬ ರೈತ ತನ್ನ ಎತ್ತು, ಆ ಮಣ್ಣು, ಆ ನೇಗಿಲು ಇವನ್ನ ದೇವ್ರಂತಾನ. ಅಷ್ಟ ಯಾಕ, ಕುರಿಕಾಯರು ದನಕಾಯರು ಎಲ್ರೂ ತಮ್ಮ ತಮ್ಮ ಕೆಲಸದಲ್ಲಿ ದೇವ್ರನ್ನ ಕಾಣ್ತಾರ.
ನೀ ಹೇಳೋದು ಕರೆಕ್ಟಾ. ಪ್ರಾಣಿ ಒಳಗೆಲ್ಲ ದೇವ್ರನ್ನ ಕಂಡು ಬಿಟ್ರಿ ನೀವು. ಅಯ್ಯ, ಇಲ್ಲೇ ಆಂಜನೇಯ ಅದಾನ, ಹೌದಾ?
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ಕೋತಿನ ತಗೊಂಡೋಗಿ ಆಂಜನೇಯ ಅಂತಂದ್ ಮಾಡಿ ಇಟ್ಟಿರಿ. ರೆಕ್ಕಿಲ್ಲ ಆದ್ರ ಹಾರ್ಯಾಡ್ತಾನಂತ, ಆತಗೊಂದ್ ಬಾಲ್ ಐತೆ ಅಂತ. ಅದನ್ನ ಮನುಷ್ಯನ ಅನ್ಕೋಬೇಕು, ಕೋತಿನ ಅನ್ಕೋಬೇಕು, ಯಾವ ರೀತಿ ಅನ್ಕೋಬೇಕು? ನಾವ್ ಯಾವ ರೀತಿ ನಂಬಬೇಕು? ಕೋತಿನ ಆಂಜನೇಯ ಅಂತ ಹೇಳ್ತೀರಾ, ಅದೇ ಕೋತಿ ಮನಿ ಹತ್ರ ಬಂದಾಗ ಬಡದು ಓಡಿಸ್ತೀರಾ. ಅದಕ್ಕೆ ಯಾಕೆ ಒಂದ್ ತುತ್ತು ಅನ್ನ ಅಥವಾ ಬಾಳೆಹಣ್ಣು ಕೊಡಲ್ಲ? ಯಾಕೆ ಕೊಡಲ್ಲ ನೀವು? ಅದನ್ನೇ ಕಲ್ಲೊಳಗ್ ಮೂರ್ತಿ ಕೆತ್ಬಿಟ್ಟು ತುಪ್ಪ, ಹಾಲು, ದರ್ರೊಂದು ಹಣ್ಣು, ಹೂವು ಎಲ್ಲಾ ಪೂಜೆ ಪುನಸ್ಕಾರ ಮಾಡಿದ್ದೀರಾ. ಯಾವತ್ತಿದ್ರು ಕೋತಿ ಕೋತಿನ ದೇವ್ರ ಸಾಧ್ಯನೇ ಇಲ್ಲ.
ಶಂಕರ ಸುವರ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗ ಬಂಧನ, ನಂಬಿ ಕೆಟ್ಟವರು ಇಲ್ಲ ಹನುಮನ, ಮಂಗಳವಾಗಲಿ ನಿನಗೇ ಈ ದಿನ. ಏನ್ ಅನ್ಕಂಡಿಗೆ ಆ ಈ ಹನುಮ ಅಂದ್ರೆ ಏನಂತ ತಿಳ್ಕೊಂಡಿಗೆ? ಈ ಹನುಮ ಇಲ್ದೆ ಹೋಗಿದ್ರ ರಾಮಾಯಣ ಅನ್ನೋದೇ ಇರ್ತಿದ್ದಿಲ್ಲ. ಹಾ,
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ
ಈ ಹನುಮನ ಪ್ರಖ್ಯಾತಿನ ಬರೀ ಈ ದೇಶದಲ್ಲ, ಪ್ರಪಂಚದ ಯಾವ ಮೂಲೆಯಲ್ಲಿ ಬೇಕಾದ್ರೂ ಹೋಗಿ ಹೇಳು. ಯಾ ಕೆಂಪು ಪರಂಗಿ ಮಂದಿ ಬಂದ್ರು ಅವ್ರನ್ನೂ ಕೇಳು, ಹೇಳ್ತಾರ. ಆ ಈ ಹನುಮನ ಒಂದು ವೈಭೋಗ ಎಂತದ್ದು, ಈ ಹನುಮನ ಕತೆ ಎಂತದ್ದು, ಈ ಹನುಮ ಎಂಥ ದೊಡ್ಡ ಮಹಾನ್ ವ್ಯಕ್ತಿ, ಎಂಥ ದೊಡ್ಡ ಮಹಾದೇವ್ರು ಅನ್ನೋದನ್ನ ಅವರು ಹೇಳ್ತಾರ. ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಆ ಆಂಜನೇಯ ಹುಟ್ಟಿದ್ದು ಊರಲ್ಲೇ ಹುಟ್ಟಿ ಅಂದ್ರೂ ಕೂಡ ನಿನಗೆ ಅದ್ರ ಬಗ್ಗೆ ಅರಿವಿಲ್ಲ ಅಂತಂದ್ರ ನಿನ್ನನ್ನ ಏನಂತ ಕರಿಬೇಕು ನನಗೆ ಗೊತ್ತಾಗೋದು.
ಅಯ್ಯ ನೋಡಿನಪ್ಪ, ದೇವ್ರ ಮುಂದೆ ಹತ್ತ ಹಚ್ಚ ದೀಪಕ್ಕ ಕೈ ಮುಗಿತೀರ. ಅದೇ ದೀಪ ಮನಿ ಮೇಲೆ ಬಿತ್ತಂದ್ರ ಬೆಂಕಿ ದೊಡ್ಡದಾಗತ್ತಲ್ಲ, ಹೊಲ ಬಲ ಬಲ ಬ ಹುಯ್ಕಿಂತ್ರ ಅಲ್ಲಿ ಯಾಕ್ ಕೈ ಮುಗಿಯಲ್ಲ ನೀವು?
ಈ ಹುಚ್ಚ ಆ ತರ ಬೆಂಕಿ ತರ ಕಾಣೋ ಆ ಸೂರ್ಯನ್ನೇ ನುಂಗಿ ಪ್ರಸಿದ್ಧಿಯಾಗ್ಯಾನ ಕಣೋ ಈ ನಮ್ಮ ಹನುಮಂತ.
ಅಯ್ಯೋ, ಆಯ್ತು, ಈ ದೇವ್ರಿಂದ ಆಯ್ತಲ್ಲಪ್ಪ. ಇದೊಂದೇ ದೇವ್ರಲ್ಲ, ಇನ್ನೂ ದೇವ್ರ ತೋರ್ಸ್ ಬಾ. ಅದ್ರ ಬಗ್ಗೆ ನೀ ಏನು ಆನ್ಸರ್ ಕೊಡ್ತೀನಿ ನಾನು ನೋಡಿ ಬಿಡ್ತೀನಿ ಬಾ.
ಈ ಮಾತೆನ ದೇವ್ರು ಅಂತ ಪೂಜಿಸ್ತೀರಿ, ಹೌದಾ? ಈ ಅಮ್ಮನ ಕೈ ಎಲ್ಲಾ ಆಯುಧಗಳದವು. ಸಂಹಾರ ಮಾಡೋ ಅಧಿಕಾರ ಯಾರಿಗೂ ಇಲ್ಲ ಅಂತ ಹೇಳೋ ಅಂತ ದೇವ್ರೇ ಸಂಹಾರ ಮಾಡಕ್ ನಿಂತಾಗ ನಾವೆಲ್ಲ ಏನ್ ಹೇಳ್ಬೇಕು?
ಅಯ್ಯೋ ಹುಚ್ಚ, ಎಂತ ಹುಚ್ಚ ಆಲೋಚನೆ ನಿಂದು. ಈ ಮಾತೆ ಕೈಯಲ್ಲಿ ಅಷ್ಟೊಂದು ಆಯುಧಗಳನ್ನ ಇಟ್ಕೊಂಡಿರೋದು ಶುಂಭ ನಿಶುಂಭರಂತ ಕೆಟ್ಟ ಕಟುಕ ರಾಕ್ಷಸರುಗಳನ್ನ ಸಂಹಾರ ಮಾಡಕ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಜ್ಜನ ನಿಯತ್ತಾಗಿ ಬದುಕ್ತಕ್ಕಂಥ ಜನ, ಭಕ್ತಿ ಬ- ಭಾವನೆ ಇಟ್ಕೊಂಡು ಬದುಕ್ತಕ್ಕಂಥ ಜನರನ್ನ ಉಳಿಸೋದಿಕ್ಕೆ, ಅದನ್ನ ಕೆಡ್ಸ್ತಕ್ಕಂಥ ಕೆಟ್ಟ ಕೆಲಸ ಮಾಡೋ ಕಟಕರ್ನ ಸಂಹಾರ ಮಾಡೋದಕ್ಕೆ ಆಯುಧ ಹಿಡ್ದಿರೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಲೋಕನ ಕಾಯೋದಕ್ಕೆ, ಲೋಕ ಕಲ್ಯಾಣಕ್ಕೆ.
ಹಾಗಾದ್ರೆ ದುರ್ಗಾ ಮಾತೆ ಒಳ್ಳೆಯವ್ರಿಗೂ ಸಹಕರಿಸ್ತಾಳ, ಒಳ್ಳೆ ರೀತಿಲಿ ಪೂಜೆ ಮಾಡೋರ್ಗೂ ಸಹಕರಿಸ್ತಾಳ, ಮಾಟ ಮಂತ್ರವ್ರಿಗೂ ಸಹಕರಿಸ್ತಾಳ. ಅದಕ್ಕೇನ್ ಹೇಳ್ತೀಯ ನೀನು? ದೇವ್ರುಗಳು ನೋಡಿದೀನಿ ನಾನು. ಹ್ಮ್ ಅಮಾಸಿ ದಿನ ಗಂಡು ದೇವ್ರುಗಳು, ಹುಣ್ಣಿಮೆ ದಿನ ಲೇಡಿ ಗಾಡ್ಸ್, ಲೇಡಿ ಗಾಡ್ಸ್ ಹೆಣ್ಣು ದೇವ್ರುಗಳು. ಇಲ್ಲೇ ದೇವಸ್ಥಾನದ ಮುಂದ ಎಷ್ಟೋ ಜನರು ಮೈ ಒಳಗ್ ದೇವ್ರು ಬರೋದ್ ನೋಡಿದೀನಿ ನಾನು. ಎಟ್ ಎ ಟೈಮ್ ಒಂದ ದೇವ್ರು ಎಲ್ಲಾರ ಮೈಯಾಗ ಹೆಂಗ್ ಬರುತ್ತ? ಒಂದ್. ಎರಡನೇದು, ನಮ್ ಇಂಡಿಯಾದಾಗ ಅಷ್ಟೇ ಹೆಣ್ಣು ದೇವ್ರ ಮೈಯಾಗ ಬರೋದ್ ನೋಡ್ತಿರ್ತೀನಿ, ಅದು ಗಂಡ ದೇವ್ರ ಮೈಯಾಗ ಬರ್ತಿದೆ ನೋಡಿನಿ. ಅಮೇರಿಕ, ಜಪಾನ್ ಅಲ್ಲೆಲ್ಲ ಯಾಕೆ ಹೋಗಲ್ಲ ಇದ ದೇವ್ರು? ಈಗ ದೇವ್ರಿಗೆ ಇಡೀ ಪ್ರಪಂಚನ ದೇವ್ರು ಸೃಷ್ಟಿ ಮಾಡಿದ್ದು, ಮತ್ತ ಅವು ಅಂಗೈಯಲ್ಲಿರಂತ ಪ್ರಪಂಚ ಇದು, ಹೌದಾ? ಹಾಗಾದ್ರೆ ಇಲ್ಲಿರೋ ದೇವ್ರು ಅಮೇರಿಕದಾಗೂ ಇರ್ಬೇಕಲ್ಲ, ಅಲ್ಲಿ ಬೇರೆ ಬೇರೆ ದೇವ್ರು ಇದು ಇದು ದೇವ್ರು ಅದಾವಲ್ಲ, ಈ ಅಮ್ಮನ ಯಾಕೆ ಅಲ್ಲಿ ಹೋಗಲ್ಲ?
ಸರಿ, ಇಲ್ಲಿವರೆಗೂ ನೀನ್ ಕರೆದಿರೋ ಜಾಗಕ್ಕೆಲ್ಲ ನಾನ್ ಬಂದೆ. ಇವಾಗ ನಾನು ಒಂದೇ ಒಂದ್ ಜಾಗಕ್ಕೆ ನೀನ್ ಕರ್ಕೊಂಡ್ ಹೋಗ್ತೀನಿ, ಬಾ.
ಕಲ್ಲು ಬಂಡೆಗಳನ್ನ ನೋಡು, ಆ ನೀರು ಕೆರೆನ ನೋಡು, ಇದೆಲ್ಲ ಹೆಂಗ್ ಬಂತು ಭೂಮಿ ಮೇಲೆ? ಆ ಮಾನವರು ಯಾರಾದರೂ ಇದನ್ನ ಬರ್ತಾ ತೊಗೊಂಬಂದ್ರ? ಯಾರೂ ತೊಗೊಂಬಂದಿಲ್ಲ. ಇಷ್ಟೆಲ್ಲ ಈ ಸೌಂದರ್ಯವಾಗಿ ಪ್ರಕೃತಿ ಇದೆ ಅಂತಂತಂದ್ರೆ ಅದಕ್ಕೆ ಕಾರಣ ಏನು? ಮನುಷ್ಯ ಅನ್ಕೊಂಡೆ. ಆಕಾಶ ನೋಡಲಿ, ಅದು ನಮ್ಮ ಮೇಲೆ ಬೀಳ್ತಾ ಇಲ್ಲ. ಎಷ್ಟು ಚೆನ್ನಾಗಿದೆ, ಎಲ್ಲ ನಮ್ಮನ್ನು ಕಾಪಾಡ್ತಾ ಇದೆ. ಈ ಗಾಳಿ, ನಾವು ಉಸಿರಾಡ್ತಕ್ಕಂಥ ಈ ಗಾಳಿ, ಇದೆಲ್ಲ ಯಾರು ತೊಗೊಂಬಂದ್ರು? ಮನುಷ್ಯ ತೊಗೊಂಬಂದ? ಅಷ್ಟ ಯಾಕ ಈ ಹಣೆ ಮೇಲೆ ಈ ವಿಭೂತಿ ಯಾಕೆ ಹಚ್ಕೊಂಡೇನು ಗೊತ್ತಾ? ಶೋಕಿಗಲ್ಲ, ಯಾವುದಾದ್ರೂ ದೊಂಬರಾಟ ಮಾಡೋಕ್ಕಲ್ಲ. ಈ ವಿಭೂತಿಗೂ ಒಂದು ಅರ್ಥ ಇದೆ, ಈ ರುದ್ರಾಕ್ಷಿಗೂ ಒಂದು ಅರ್ಥ ಇದೆ, ನಾನು ಹಾಕಿರೋ ಈ ಕೇಸರಿ, ಈ ಪಂಚೆ, ಈ ಟವಲ್ಗೂ ಒಂದು ಅರ್ಥ ಇದೆ. ಅದು ಏನು ಅಂತ ಸರಿಯಾಗಿ ಹೇಳ್ತೀನಿ, ಕೇಳಿಸಿ. ವಿಭೂತಿ ಹಚ್ಚಿರೋ ಅರ್ಥ ಸತ್ ಚಿತ್ತ ಆನಂದ, ಇಷ್ಟ ಪ್ರಾಣ ಭಾವ, ಗುರುಲಿಂಗ ಜಂಗಮ, ಸೃಷ್ಟಿ ಸ್ಥಿತಿ ಲಯ, ಆಕಾರ ಓಂಕಾರ ಮಕಾರ, ಇವುಗಳ ಸ್ವರೂಪವೇ ಈ ವಿಭೂತಿ. ಈ ವಿಭೂತಿಗೆ ಯಾವುದೇ ಜಾತಿ ಮತ ಪಂಥ ಯಾವುದೂ ಇಲ್ಲ. ನಾನು ಹಾಕಿರೋ ಈ ಬಟ್ಟೆ, ಈ ರುದ್ರಾಕ್ಷಿ ಪ್ರತಿ ಒಂದಕ್ಕೂ ಒಂದು ಅರ್ಥ ಇದೆ. ನಾವು ತಿನ್ನೋ ಹಣ್ಣಕ್ಕೂ ಒಂದು ಅರ್ಥ ಇದೆ. ಪ್ರತಿಯೊಂದಕ್ಕೂ ಅರ್ಥ ಹೇಳ್ಕಂತ ಕುಂದ್ರಕ್ಕಾಗಲ್ಲ ನಿನ್ನಂಥ ದಡ್ಡನಿಗೆ. ನಿನಗೆ ಮನೆ ಇರುತ್ತೆ, ಅದೇ ಥರ ದೇವ್ರಿಗೂ ಕೂಡ ಒಂದು ಗುಡಿ ಅನ್ನೋದು ಬೇಕಾಗುತ್ತೆ. ನೀನು ಯಾಕೆ ಇಡೀ ಪ್ರಪಂಚ ಇಷ್ಟೆಲ್ಲ ವಿಶಾಲವಾಗಿದೆ, ಎಲ್ಲಿ ಬೇಕಾದ್ರೂ ಹೋಗಿರ್ಬೋದಲ್ಲ, ಮನೇಲಿ ಯಾಕಿರ್ತೀಯ? ನಿನಗೆ ಒಂದು ಮನೆ, ಒಂದು ಹೆಂಡತಿ ಮಕ್ಕಳು ಅನ್ನೋದು ಬೇಕಾಗುತ್ತೋ ಅದೇ ಥರ ಒಬ್ಬ ಭಕ್ತನಿಗೆ ಒಂದು ಮೂರ್ತಿ, ಒಂದು ಗುಡಿ, ಒಂದು ದೇವಸ್ಥಾನ ಅವನ ಭಕ್ತಿ ಭಾವನೆಗಳನ್ನ ತೋರ್ಸೋದಕ್ಕೆ ಅದು ಬೇಕೇ ಬೇಕಾಗುತ್ತೆ. ಅದಕ್ಕೆ ಅಂತ ಅದು ಎಲ್ಲಿ ಬೇಕಾದ್ರೂ ಮಾಡೋದಕ್ಕಾಗಲ್ಲ. ಅದಕ್ಕೆ ಅಂತ ಒಂದು ಪವಿತ್ರವಾದ ಸ್ಥಳ ಬೇಕು.